ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, 2023 ಹಾಗೂ 2024ನೆಯ ಶೈಕ್ಷಣಿಕ ಸಾಲಿನಿಂದ ಪ್ರಥಮ ಮತ್ತು ದ್ವಿತೀಯ ಪಿಯುಸಿ ಪ್ರಾಯೋಗಿಕ ಪರೀಕ್ಷೆ ಹೊಂದಿರದ ವಿಷಯಗಳಲ್ಲಿ 20 ಆಂತರಿಕ ಅಂಕಗಳನ್ನು ಈ ವರ್ಷಕ್ಕೆ ಒಂದು ಶುಭ ಸುದ್ದಿ ನಿಮಗೆಲ್ಲ. ಪಿಯುಸಿಯಲ್ಲಿ 2023-24 ಸಾಲಿನಿಂದ ಪ್ರಾಯೋಗಿಕ ಪರೀಕ್ಷೆ ಹೊಂದಿರದ ವಿಷಯಗಳಲ್ಲಿ, ಅಂದರೆ ಪ್ರಾಕ್ಟಿಕಲ್ ಎಕ್ಸಾಮ್ ಯಾವ ವಿಷಯಗಳಲ್ಲಿ ಇಲ್ಲವೋ ಆ ವಿಷಯಗಳಲ್ಲಿ 20 ಅಂಕಗಳನ್ನು ಆಂತರಿಕ ಪರೀಕ್ಷೆಗೆ ನಿಗದಿ ಮಾಡಲು ಸರ್ಕಾರ ಸಮ್ಮತಿಸಿದೆ. ತನ್ಮೂಲಕ ಇನ್ನು ಈ ವಿದ್ಯಾರ್ಥಿಗಳು, ಅಂದರೆ ನೀವೆಲ್ಲ 80 ಅಂಕಗಳು ನಿಮ್ಮ ಪ್ರಶ್ನೆ ಪತ್ರಿಕೆಯಿಂದ ಹಾಗೂ 20 ಅಂಕಗಳನ್ನು ನಿಮ್ಮ ಅಸೈನ್ಮೆಂಟ್ ಏನಿದೆ ಅದರಿಂದ ಆ ಪರೀಕ್ಷೆಗೆ ಆ ಅಂಕಗಳನ್ನು ಪರಿಗಣಿಸುವಂತಹ ಬಗೆಗೆ ಒಂದು ಶುಭ ಸುದ್ದಿಯನ್ನು ನಿಮಗೆಲ್ಲ ಹಿಡ್ಕೊಂಡು ಬಂದಿದ್ದೇನೆ. ಅದು ಹೇಗೆ ಅನ್ನುವಂಥದ್ದನ್ನು ನೋಡೋಣ ವಿದ್ಯಾರ್ಥಿಗಳೇ. ಅದಕ್ಕೂ ಮೊದಲು ಈ ಆಂತರಿಕ ಮೌಲ್ಯಮಾಪನವು ಸಮಗ್ರ ಮೌಲ್ಯಮಾಪನದ ಒಂದು ಭಾಗವಾಗಿದೆ. ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಅರ್ಥೈಸಿಕೊಳ್ಳಲು ಸಹಕಾರ ನೀಡುತ್ತದೆ. ಇದು ತರಗತಿ ಕಿರು ಪರೀಕ್ಷೆ ಹಾಗೂ ಮಧ್ಯವಾರ್ಷಿಕ ಪರೀಕ್ಷೆಗಳ ಬಗ್ಗೆ ಗಂಭೀರತೆಯನ್ನು ಹೆಚ್ಚಿಸುತ್ತದೆ. ಆಂತರಿಕ ಮೌಲ್ಯಮಾಪನದಿಂದ ಪರೀಕ್ಷಾ ಭಯ ಹಾಗೂ ಒತ್ತಡ, ವಿದ್ಯಾರ್ಥಿಗಳಲ್ಲಿ ಈ ಪರೀಕ್ಷೆಯನ್ನು ಎದುರಿಸುವಲ್ಲಿ ಒಂದು ಭಯ ಮತ್ತು ಒತ್ತಡ ಇದೆ. ಆ ಒತ್ತಡವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ವಿದ್ಯಾರ್ಥಿಗಳ ಕ್ರಿಯಾಶೀಲತೆಯನ್ನು ಹೆಚ್ಚಿಸಿ ಅವರಲ್ಲಿ ಕಂಡುಬರುವಂತಹ ವೃತ್ತಿಪರ ಕೌಶಲಗಳು ಅವರನ್ನು ಮುಂದಿನ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹಿಸಲು ಅವಕಾಶವನ್ನು ನೀಡುತ್ತದೆ. ವಿದ್ಯಾರ್ಥಿಗಳ ಅವಲೋಕನ ನಿರಂತರವಾಗಿದ್ದು ಕಲಿಕೆಯನ್ನು ಉತ್ತಮಗೊಳಿಸಲು ಅವಕಾಶವನ್ನು ನೀಡುತ್ತದೆ. ಎಲ್ಲ ವಿಷಯಗಳಿಗೆ ಆಂತರಿಕ ಅಂಕಗಳನ್ನು ನೀಡುವ ಮಾದರಿಯನ್ನು ಅನುಸರಿಸಿದಲ್ಲಿ ಒಂದು ಏಕರೂಪತೆಯನ್ನು ತರಬಹುದಾಗಿದೆ. ಈ ಹಿನ್ನೆಲೆಯಲ್ಲಿ 2023-24ನೇ ಶೈಕ್ಷಣಿಕ ಸಾಲಿನಿಂದ ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ಪ್ರಾಯೋಗಿಕ ಪರೀಕ್ಷೆ ಹೊಂದಿರದ ವಿಷಯಗಳಲ್ಲಿ 20 ಆಂತರಿಕ ಅಂಕಗಳನ್ನು ಪರೀಕ್ಷೆಗೆ ಪರಿಗಣಿಸುವ ಬಗ್ಗೆ ಒಂದು ಸೂಕ್ತವಾದಂತಹ ಆದೇಶ, ಅದು ಕೂಡ ಪದವಿ ಪೂರ್ವ ಶಿಕ್ಷಣ ಇಲಾಖೆಯವರು ಇದನ್ನು ತಂದಿರುವಂಥದ್ದು. ಇದರ ಬಗ್ಗೆ ಹೆಚ್ಚಿನ ವಿವರಣೆಯನ್ನು ನಾವು ಇನ್ನು ಮುಂದೆ ನೋಡೋಣ ವಿದ್ಯಾರ್ಥಿಗಳೇ.
ಈ ಅಂಕಗಳನ್ನು, ಅಂದರೆ 20 ಅಂಕಗಳನ್ನು ಯಾವ ರೀತಿ ನೀಡುತ್ತಾರೆ ಅನ್ನುವಂಥದ್ದನ್ನು ನೋಡೋಣ ವಿದ್ಯಾರ್ಥಿಗಳೇ. ಆ ವಿಷಯಗಳನ್ನು ಯಾವ ಅಧ್ಯಾಪಕರು ಅಥವಾ ಉಪನ್ಯಾಸಕರು ಪಾಠವನ್ನು ಮಾಡ್ತಾರೋ ಅವರು ವಿದ್ಯಾರ್ಥಿಗಳ ಮೌಲ್ಯಮಾಪನವನ್ನು ಮಾಡಿ ಅದನ್ನು ದಾಖಲಿಸ್ತಾರೆ. ಹಾಗೆ 20 ಅಂಕಗಳನ್ನು ನೀಡುವಂತಹ ವಿಧಾನ ವಿದ್ಯಾರ್ಥಿಗಳೇ ಈ ಕೆಳಕಂಡಂತೆ, ಅಂದರೆ ನಾನೀಗ ಮುಂದೆ ಕೊಟ್ಟಿದ್ದೇನೆ ನೋಡಿ, ಅದನ್ನು ನೀವು ನೋಡ್ತಾ ಹೋಗಿ. ಹೇಗೆ ಅಂದರೆ ಆಂತರಿಕ ಮೌಲ್ಯಮಾಪನ ಯಾವ ರೀತಿ ಇರ್ತದೆ ಅಂದರೆ ಸರಿಯಾಗಿ ಗಮನಿಸಿ. ಒಂದನೇ ಕಿರು ಪರೀಕ್ಷೆ, ಎರಡನೇ ಕಿರು ಪರೀಕ್ಷೆ ಹಾಗೂ ಮಧ್ಯವಾರ್ಷಿಕ ಪರೀಕ್ಷೆಗಳಲ್ಲಿ ಗಳಿಸಿದ ಅಂಕಗಳಲ್ಲಿ ಉತ್ತಮವಾದ ಎರಡನ್ನು 10 ಅಂಕಗಳಿಗೆ ಪರಿವರ್ತಿಸಿ ಅವುಗಳ ಸರಾಸರಿ ಅಂಕಗಳನ್ನು ನೀಡುವಂಥದ್ದು. ಅಂಕಗಳು ಎಷ್ಟಿದೆ? ಒಟ್ಟಿಗೆ 10 ಅಂಕಗಳು. ಇನ್ನು ಕಾಲೇಜು ಹಂತದಲ್ಲಿ ನಿಮಗೆ ಪ್ರಾಜೆಕ್ಟ್ ಹಾಗೆ ಅಸೈನ್ಮೆಂಟ್ ಒಂದು ವಿಷಯವನ್ನು ಕೊಟ್ಟಿರ್ತಾರೆ, ಅದಕ್ಕೆ ಅಂಕಗಳು ಹೇಗೆ ಅನ್ನುವಂಥದ್ದನ್ನು ನೋಡ್ಕೊಳ್ಳಿ. ಪ್ರಾಜೆಕ್ಟ್ ಹಾಗೂ ಅಸೈನ್ಮೆಂಟ್ಗಳಿಗೆ ಅಂದರೆ ಬರವಣಿಗೆಯ ವಿಭಾಗ, ರೈಟಿಂಗ್, ಅದಕ್ಕೆ 5 ಅಂಕಗಳು. ಸರಿಯಾಗಿ ಗಮನಿಸಬೇಕು ನೀವು. ಇನ್ನು ಅದನ್ನು ಪ್ರಸ್ತುತಪಡಿಸುವುದು, ಪ್ರೆಸೆಂಟೇಷನ್, ಅದಕ್ಕೆ 3 ಅಂಕಗಳು. ಮತ್ತು ಸಂದರ್ಶನ, ವೈವಾ ವಾಯ್ಸ್, ವೈವಾ ವಾಯ್ಸ್ ಅಂದರೆ ಸಂದರ್ಶನ, ಇದಕ್ಕೆ ಒಟ್ಟಿಗೆ 2 ಅಂಕಗಳು. ಇಲ್ಲಿ ಒಟ್ಟಿಗೆ 10 ಅಂಕಗಳು. ಈ 20 ಅಂಕಗಳು ಹೇಗೆ ಅಂತ ನಿಮಗೆ ತಿಳ್ಕೊಂಡ್ರಿ. ಸರಿಯಾಗಿ ಗೊತ್ತಾಗದಿದ್ದರೆ, ಇನ್ನೂ ಕೂಡ ಸರಿಯಾಗಿ ಅರ್ಥ ಆಗಲಿಲ್ಲ ಅಂತ ಇದ್ದರೆ ನಾನು ಮೊದಲಿಗೆ ಹೇಳ್ತೇನೆ ನೋಡಿ. ಈ ಇಂಟರ್ನಲ್ ಮಾರ್ಕ್ಸ್ ಹೇಗಿರ್ತದೆ, ಆಂತರಿಕ ಮೌಲ್ಯಮಾಪನದ ಅಂಕಗಳು ಒಟ್ಟಿಗೆ 20 ಅಂಕಗಳು ಯಾವ ರೀತಿ ಇರ್ತದೆ ಅಂದರೆ, ಒಂದನೆಯ ಕಿರು ಪರೀಕ್ಷೆ ಫಸ್ಟ್ ಟೆಸ್ಟ್ ಇದೆ, ಎರಡನೇ ಕಿರು ಪರೀಕ್ಷೆ ಸೆಕೆಂಡ್ ಟೆಸ್ಟ್ ಇದೆ, ಹಾಗೆ ಮಧ್ಯವಾರ್ಷಿಕ ಪರೀಕ್ಷೆ ಅಂದರೆ ಮಿಡ್ ಟರ್ಮ್ ಎಕ್ಸಾಮ್, ಇದರಲ್ಲಿ ಗಳಿಸಿರುವಂತಹ ಅಂಕಗಳು ಯಾವುದನ್ನು ಗಳಿಸಿದ್ದೀರೋ ಅದರಲ್ಲಿ ಈಗ ನೀವು ಉತ್ತಮವಾದ ಎರಡನ್ನು, ಯಾವುದೇ ಪರೀಕ್ಷೆಯಲ್ಲಿ ಯಾವ ರೀತಿಯಲ್ಲಿ ನೀವು ಒಳ್ಳೆಯ ಅಂಕಗಳನ್ನು ಗಳಿಸಿರ್ತೀರೋ ಅದನ್ನು 10 ಅಂಕಗಳಿಗೆ ಪರಿವರ್ತಿಸ್ತಾರೆ. ಅದನ್ನು ಯಾವುದೋ ಅವುಗಳ ಸರಾಸರಿ ಅಂಕಗಳನ್ನು ತೆಗೆಯುವಂಥದ್ದು. ಆ ಅಂಕಗಳನ್ನು ನಿಮ್ಮ ಉಪನ್ಯಾಸಕರು ನೀಡ್ತಾರೆ. ಅಲ್ಲಿ 10 ಅಂಕಗಳು ನಿಮಗೆ ಸುಲಭವಾಗಿ ದೊರಕಿದವು. ಇನ್ನು ಮುಂದೆ ಕಾಲೇಜಿನಲ್ಲಿ ಮಾಡುವಂಥದ್ದು, ಆ ಕಾಲೇಜಿನಲ್ಲಿ ಯಾವುದು ಪ್ರಾಜೆಕ್ಟ್ ಅಥವಾ ಅಸೈನ್ಮೆಂಟ್ ಅಂತ ನಿಮ್ಮ ಯಾರು ಉಪನ್ಯಾಸಕರು, ಲೆಕ್ಚರರ್ಸ್ ಕೊಡ್ತಾರೆ, ಅದನ್ನು ಈಗಾಗಲೇ ಪ್ರಕಟಪಡಿಸಲಾಗಿದೆ. ಪ್ರಾಜೆಕ್ಟ್ ಹಾಗೂ ಅಸೈನ್ಮೆಂಟ್ಗಳಿಗೆ ಬರವಣಿಗೆ ವಿಭಾಗ, ರೈಟಿಂಗ್ ಹೇಗೆ ಬರೆದಿದ್ದೀರಿ ಅನ್ನೋದಕ್ಕೆ 5 ಅಂಕಗಳು, ಪ್ರಸ್ತುತಪಡಿಸುವುದು, ಪ್ರೆಸೆಂಟೇಷನ್, ಅದಕ್ಕೆ 3 ಅಂಕಗಳು ಮತ್ತು ಸಂದರ್ಶನ, ವೈವಾ ಏನು ಮಾಡ್ತಾರೆ ಅದಕ್ಕೆ ಒಟ್ಟಿಗೆ 2 ಅಂಕ. ಇಲ್ಲಿ 10 ಅಂಕ. ಆ 10 ಅಂಕ ಕೂಡಿಸು ಈ 10 ಅಂಕ, ಒಟ್ಟಿಗೆ ನಿಮಗೆ ಒಟ್ಟಿಗೆ ಎಷ್ಟು? 20 ಅಂಕಗಳು. ಇದು ಯಾವುದಕ್ಕೆ ಅನ್ವಯವಾಗುವುದಿಲ್ಲ ಅನ್ನುವಂಥದ್ದನ್ನು ನೀವು ನೋಡಿ. ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಎಲೆಕ್ಟ್ರಾನಿಕ್ಸ್, ಗಣಕ ವಿಜ್ಞಾನ, ಗೃಹ ವಿಜ್ಞಾನ, ಕರ್ನಾಟಕ ಸಂಗೀತ ಮತ್ತು ಹಿಂದೂಸ್ತಾನಿ ಸಂಗೀತ, ಹಾಗೆ NSQF ವಿಷಯಗಳಾದ IT, automobile, ಹಾಗೆ ರಿಟೇಲ್, ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಈ ವಿಷಯಗಳಿಗೆ ಆಂತರಿಕ ಮೌಲ್ಯಮಾಪನ ಇರುವುದಿಲ್ಲ. ಇದಕ್ಕೆಲ್ಲ ಪ್ರಾಕ್ಟಿಕಲ್ ಯಾವುದೇ ಈ ಇಂಟರ್ನಲ್ ಮಾರ್ಕ್ಸ್ ಇಲ್ಲ ಇದಕ್ಕೆ. ಈ ಎಲ್ಲ ವಿಷಯಗಳಲ್ಲಿ ಯಥಾಸ್ಥಿತಿ ಈ ಹಿಂದೆ ಹೇಗಿತ್ತೋ ಅದನ್ನೇ ಮುಂದುವರಿಸ್ತಾ ಇದ್ದಾರೆ, ಯಾವುದೇ ವ್ಯತ್ಯಾಸವನ್ನು ಮಾಡಿಲ್ಲ. ಇನ್ನು ಉಳಿದೆಲ್ಲ ಭಾಷೆ ಯಾವುದೆಲ್ಲ, ಹಾಗೆ ಕೋರ್ ವಿಷಯಗಳು ನಿಮ್ಮ ಕಾಮರ್ಸ್ ಇರ್ಬೋದು, ಆರ್ಟ್ಸ್ ಇರ್ಬೋದು, ಹಾಗೆ ಲ್ಯಾಂಗ್ವೇಜ್, ಅದರಲ್ಲಿರುವಂತಹ ಲ್ಯಾಂಗ್ವೇಜ್, ಹಾಗೆ ಕೋರ್ ಸಬ್ಜೆಕ್ಟ್ 4 ವಿಷಯಗಳಿರ್ತವೆ ನೋಡಿ. ಅಲ್ಲಿ 20 ಅಂಕಗಳನ್ನು ಆಂತರಿಕ ಮೌಲ್ಯಮಾಪನಕ್ಕೆ ನಿಗದಿಪಡಿಸಲಾಗಿದೆ. ಇನ್ನು ಮೂರನೇದಾಗಿ, ಪ್ರಸ್ತುತ ಅನುಸರಿಸುತ್ತಿರುವ ಕಿರು ಪರೀಕ್ಷೆಗಳನ್ನು 40 ಅಂಕಗಳಿಗೆ ಹಾಗೂ ಮಧ್ಯವಾರ್ಷಿಕ ಪರೀಕ್ಷೆಗಳನ್ನು 80 ಅಂಕಗಳಿಗೆ. ಇದುವರೆಗೆ 50 ಅಂಕ ಟೆಸ್ಟ್ ಅನ್ನುವಂಥದ್ದು 50 ಅಂಕ ಇತ್ತು. ಹಾಗೆ ಮಿಡ್ ಟರ್ಮ್ ಅನ್ನುವಂಥದ್ದು ಹಾಗೆ ವಾರ್ಷಿಕ ಪರೀಕ್ಷೆ ಅನ್ನುವಂಥದ್ದು ನಿಮಗೆ 100 ಅಂಕಗಳಿಗೆ ಇತ್ತು. ಆದರೆ ಈ ಸಾಲಿನಿಂದ ನಿಮಗೆ 80 ಅಂಕಗಳನ್ನು 80 ಅಂಕಗಳಿಗೆ ನಡೆಸ್ತಾ ಇದ್ದಾರೆ. ನಾಲ್ಕನೆಯದಾಗಿ, 80 ಅಂಕಗಳ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಉತ್ತರಿಸುವಲ್ಲಿ ವಿದ್ಯಾರ್ಥಿಗಳು ಕನಿಷ್ಠ 24 ಅಂಕಗಳನ್ನು ಉತ್ತೀರ್ಣತೆಗೆ ಗಳಿಸಲೇಬೇಕು. ಇದುವರೆಗೆ 30 ಅಂಕ ಅಥವಾ 35 ಅಂಕ ಅಂತ ಇತ್ತು. ಆದರೆ ನೀವು ಈ ಸಾಲಿನಿಂದ, ಅಂದರೆ ನೀವೀಗ ದ್ವಿತೀಯ PUCಯಲ್ಲಿದ್ದರೆ 23, 24ನೆಯ ಸಾಲಿನಿಂದ ಒಟ್ಟಿಗೆ ನೀವು 80 ಅಂಕಗಳಲ್ಲಿ ಕನಿಷ್ಠ 24, ಗರಿಷ್ಠ ಎಷ್ಟು ಕೂಡ ತೆಗಿಬೋದು, 80ಕ್ಕೆ 80 ಕೂಡ ತೆಗೆಯಬಹುದು ವಿದ್ಯಾರ್ಥಿಗಳೇ. ಹಾಗೆ ಇನ್ನು ಐದನೇ ಪಾಯಿಂಟ್ ಯಾವುದಂತ ನೋಡ್ಕೊಳ್ಳಿ. ಒಂದು ವೇಳೆ ವಿದ್ಯಾರ್ಥಿಯು ಒಂದು ಮತ್ತು ಎರಡನೇ ಕಿರು ಪರೀಕ್ಷೆ ಹಾಗೂ ಮಧ್ಯವಾರ್ಷಿಕ ಪರೀಕ್ಷೆಯಲ್ಲಿ ಯಾವುದಾದರೂ ಒಂದಲ್ಲಿ ಗೈರು ಹಾಜರಾಗಿದ್ದರೆ, ಯಾವುದಾದರೂ ಒಂದು ಎಕ್ಸಾಮನ್ನು ನೀವು ಯಾವುದು first test, second test, mid term ಎಕ್ಸಾಮಿಗೆ ಯಾವುದಕ್ಕಾದರೂ ನಿಮಗೆ ಹೋಗ್ಲಿಕ್ಕಾಗಲಿಲ್ಲ, ಯಾವುದಾದ್ರೂ ಒಂದರಲ್ಲಿ ಗೈರು ಹಾಜರಾಗಿದ್ದರೆ ಉಳಿದ ಎರಡು ಪರೀಕ್ಷೆಗಳಲ್ಲಿ ಗಳಿಸಿರುವ ಅಂಕಗಳನ್ನು 10 ಅಂಕಗಳಿಗೆ ಪರಿವರ್ತಿಸಿ ಸರಾಸರಿಯನ್ನು ತೆಗೆದುಕೊಳ್ಳುವುದು. ಅಂದರೆ ಯಾವುದೋ ಒಂದು ಎಕ್ಸಾಮಿಗೆ ಫಸ್ಟ್ ಟೆಸ್ಟ್, ಸೆಕೆಂಡ್ ಟೆಸ್ಟ್ ಅಥವಾ ಮಿಡ್ ಟರ್ಮ್ ಎಕ್ಸಾಮಿಗೆ ಹೋಗ್ಲಿಕ್ಕಾಗಲಿಲ್ಲ, ನೀವೇನು ಟೆನ್ಷನ್ ಮಾಡೋದು ಬೇಡ, ಒತ್ತಡ ತಗೊಳ್ಳೋದು ಬೇಡ. ಯಾವುದಾದ್ರೂ ಒಂದು ಎಕ್ಸಾಮಿಗೆ, ಯಾವುದಾದ್ರೂ ಎರಡು ಎಕ್ಸಾಮ್ ಅಟೆಂಪ್ಟ್ ಮಾಡಲೇಬೇಕು. ಅದರಲ್ಲೇ ಇರುವಂಥ ಅಂಕಗಳನ್ನು 10 ಅಂಕಗಳಿಗೆ ಪರಿವರ್ತಿಸ್ತಾರೆ. ಇನ್ನು ಆರನೆಯ ಅಂಶ, ವಿದ್ಯಾರ್ಥಿಯು ಕೇವಲ ಒಂದೇ ಒಂದು ಕಿರು ಪರೀಕ್ಷೆ ಅಥವಾ ಮಧ್ಯವಾರ್ಷಿಕ ಪರೀಕ್ಷೆಗೆ ಹಾಜರಾಗಿದ್ದರೆ ಆ ಅಂಕಗಳನ್ನು 10ಕ್ಕೆ ಪರಿವರ್ತಿಸಿ ಅರ್ಧದಷ್ಟು ಅಂಕಗಳನ್ನು ನೀಡುವುದು. ಇನ್ನು ಏಳನೆಯ ಒಂದು ಅಂಶಗಳನ್ನು ನೋಡಿ, ಯಾವುದು ಆರನೆಯದು ಅನ್ನುವಂಥದ್ದು ನೋಡಿ. ವಿದ್ಯಾರ್ಥಿಯು ಕೇವಲ ಒಂದೇ ಒಂದು ಹೇಳಿದೆ ಅದನ್ನು, ಯಾವುದು ಒಂದೇ ಒಂದು ಎಕ್ಸಾಮಿಗೆ ಕಿರು ಪರೀಕ್ಷೆ ಅಥವಾ ಮಧ್ಯ ವಾರ್ಷಿಕ ಪರೀಕ್ಷೆಗೆ ನೀವು ಹಾಜರಾಗಿದ್ದರೆ ಅದನ್ನು ಆ ಅಂಕಗಳನ್ನು 10ಕ್ಕೆ ಪರಿವರ್ತಿಸಿ ಅರ್ಧದಷ್ಟು ಅಂಕಗಳು, 5 ಅಂಕಗಳನ್ನು ನೀಡುವಂಥದ್ದು. ಏಳನೆಯ ಅಂಶ ನೋಡಿ. ವಿದ್ಯಾರ್ಥಿಯು ಯಾವುದೇ ಕಿರು ಪರೀಕ್ಷೆ ಅಥವಾ ಮಧ್ಯವಾರ್ಷಿಕ ಪರೀಕ್ಷೆಗೆ ಹಾಜರಾಗದೆ ಹಾಗೂ ಯಾವುದೇ ಪ್ರಾಜೆಕ್ಟ್ ಮತ್ತು ಅಸೈನ್ಮೆಂಟ್ಗಳನ್ನು ಸಲ್ಲಿಸದೇ ಇದ್ದರೆ ಅವರು ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತೀರ್ಣತೆಗೆ ಅಗತ್ಯವಾಗಿ ಬೇಕಾದ 35 ಅಂಕಗಳನ್ನು 80 ಅಂಕಗಳಲ್ಲಿ ಪಡೆಯಬೇಕಾಗುತ್ತದೆ. ಇದನ್ನು ಸರಿಯಾಗಿ ಗಮನಿಸಿ ವಿದ್ಯಾರ್ಥಿಗಳೇ. ನೀವು ಯಾವುದೇ ಒಂದು ಕಿರು ಪರೀಕ್ಷೆಗೆ ಹೋಗಲಿಲ್ಲ ಅಥವಾ ಮಧ್ಯವಾರ್ಷಿಕ ಪರೀಕ್ಷೆಗೆ ಹೋಗಲಿಲ್ಲ, ಅನಿವಾರ್ಯ ಕಾರಣಗಳಿಂದ ನಿಮಗೆ ಆ ಪರೀಕ್ಷೆಗಳನ್ನು ನಿಮಗೆ ಬರೆಯಲು ಆಗಲಿಲ್ಲ, ಆಗ ನಿಮಗೆ ಆಟೋಮೆಟಿಕ್ಕಾಗಿ ನಿಮಗೆ 20 ಅಂಕಗಳು ದೊರೆಯುವುದಿಲ್ಲ. ನಿಮಗೆ ಗೊತ್ತಿದೆ, ಯಾವುದೇ ಪ್ರಾಜೆಕ್ಟ್ ಕೂಡ ಬರಲಿಲ್ಲ, ಅಸೈನ್ಮೆಂಟ್ ಕೂಡ ನೀವು ಸಲ್ಲಿಸಲಿಲ್ಲ, ಆಗ ನೀವು ವಾರ್ಷಿಕ ಪರೀಕ್ಷೆ ನಿಮಗೆ ಗೊತ್ತಿದೆ, 80 ಅಂಕಗಳಿಗೆ ಇರುವಂಥದ್ದು. 80 ಅಂಕದಲ್ಲಿ ನೀವು ಪಾಸಾಗಬೇಕಾದರೆ, ಉತ್ತೀರ್ಣರಾಗಬೇಕಾದರೆ 35 ಅಂಕಗಳನ್ನು ಪಡೆಯಲೇಬೇಕು. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಸೂಕ್ತ ಅಸೈನ್ಮೆಂಟ್ ಅಥವಾ ಪ್ರಾಜೆಕ್ಟ್ಗಳನ್ನು ವಿದ್ಯಾರ್ಥಿಗಳಿಗೆ ನೀಡಿ 10 ಅಂಕಗಳಿಗೆ ಮೌಲ್ಯಮಾಪನ ಮಾಡುವುದು. ಅಸೈನ್ಮೆಂಟ್ ಅಥವಾ ಪ್ರಾಜೆಕ್ಟ್ಗಳನ್ನು ಕೂಲಂಕಷವಾಗಿ ಪರಿಶೀಲಿಸಿ ಯಾವುದೇ ಪಕ್ಷಪಾತವಿಲ್ಲದೆ ಅಂಕಗಳನ್ನು ನೀಡುವುದು. ಇದೆಲ್ಲ ಉಪನ್ಯಾಸಕರಿಗೆ. ಹಾಗೂ ಸದರಿ ದಾಖಲೆಗಳನ್ನು ಪರೀಕ್ಷಾ ನಂತರದ 4 ತಿಂಗಳ ಅವಧಿಯವರೆಗೂ ಕಾಯ್ದಿರಿಸುವುದು. ಅಂದರೆ ಉತ್ತರ ಪತ್ರಿಕೆಗಳನ್ನು ಕಾಲೇಜುಗಳಲ್ಲಿ ಹೇಗೆ ಕಾಯ್ದಿರಿಸುತ್ತಾರೋ ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳು ಸಲ್ಲಿಸಿರುವಂಥ ಅಸೈನ್ಮೆಂಟ್ ಅಥವಾ ಪ್ರಾಜೆಕ್ಟ್ಗಳನ್ನು ನೀವು ಅದನ್ನು ಪರಿಶೀಲಿಸಿ ಯಾವುದೇ ಪಕ್ಷಪಾತ ಮಾಡದೆ ಅಂಕಗಳನ್ನು ನೀಡುವುದು. ಹಾಗೆ ಅದನ್ನು ನಿಮ್ಮ ಕಾಲೇಜುಗಳಲ್ಲಿ, ಆಯಾ ಕಾಲೇಜುಗಳಲ್ಲಿ 4 ತಿಂಗಳ ಅವಧಿಯವರೆಗೂ ಕೂಡ ಕಾಯ್ದಿರಿಸಲಾಗುತ್ತದೆ. 10ನೆಯ ಅಂಶ, ಪ್ರತಿ ವಿದ್ಯಾರ್ಥಿಯು ಪ್ರತ್ಯೇಕವಾಗಿ ಅಸೈನ್ಮೆಂಟ್ಗಳನ್ನು ನೀಡುವುದು. ಯಾವುದಕ್ಕೆ, ಯಾವ ವಿಷಯಗಳಿಗೆ ಅಸೈನ್ಮೆಂಟ್ ನೀಡಬೇಕು ಅನ್ನೋದನ್ನು ನಾನು ಈ ಮೊದಲೇ ಹೇಳಿದ್ದೇನೆ ವಿದ್ಯಾರ್ಥಿಗಳೇ. ಹಾಗೆ ನಿಮ್ಮ ಕಾಲೇಜುಗಳಲ್ಲಿಯೂ ಕೂಡ ಈ ಸರ್ಕ್ಯುಲರ್ ಬಂದಿರ್ತದೆ. ಅದನ್ನು ಒಬ್ಬರಿಗೆ ಸಲ್ಲಿಸುವುದಲ್ಲ, ನಿಮಗೆ ಯಾವ ವಿಷಯಗಳಿರ್ತವೋ ಆ ವಿಷಯಗಳ ಉಪನ್ಯಾಸಕರಿಗೆ ಆ ಅಸೈನ್ಮೆಂಟ್ಗಳನ್ನು ನೀಡಬೇಕು, ನೀವು ತೆಗೆದುಕೊಂಡು ಹೋಗಿ ನೀಡಬೇಕು. ಹಾಗೆಯೇ 10ನೆಯ ಪಾಯಿಂಟ್ ಏನಿದೆ, ಆಯಾ ಜಿಲ್ಲೆಗಳ ವಿಷಯವಾರು ಉಪನ್ಯಾಸಕರ ವೇದಿಕೆಯಲ್ಲಿ ಪ್ರಾಜೆಕ್ಟ್ ಅಥವಾ ಅಸೈನ್ಮೆಂಟ್ಗಳ ಶೀರ್ಷಿಕೆಗಳನ್ನು ಸಿದ್ಧಪಡಿಸಿ ಪಟ್ಟಿಯನ್ನು ವಿದ್ಯಾರ್ಥಿಗಳಿಗೆ ನೀಡುವುದು ಹಾಗೂ ಆ ಶೀರ್ಷಿಕೆಗಳನ್ನು ಜಿಲ್ಲೆಯ ಎಲ್ಲ ಕಾಲೇಜುಗಳಲ್ಲಿ ಅನುಸರಿಸುವುದು. ಇದೆಲ್ಲ ಲೆಕ್ಚರರ್ಸಿಗೆ. ಇನ್ನು 11ನೆಯ ಪಾಯಿಂಟ್ ಏನಿದೆ ಅನ್ನುವಂಥದ್ದು, ಕಾಲೇಜುಗಳ ಪ್ರಾಂಶುಪಾಲರು ಯಾವುದೇ ಗೊಂದಲಗಳಿಗೆ ಅವಕಾಶ ನೀಡದೆ ಆಂತರಿಕ ಮೌಲ್ಯಮಾಪನ ಕಾರ್ಯ, ಅಂಕಗಳ ನೀಡಿಕೆ ಹಾಗೂ ಅಂಕಗಳನ್ನು ದಾಖಲಿಸುವ ಬಗ್ಗೆ ಮೇಲ್ವಿಚಾರಣೆಯನ್ನು ನಡೆಸುವುದು. ಇವುಗಳ ಮೇಲ್ವಿಚಾರಣೆಯನ್ನು ಆಯಾ ಕಾಲೇಜುಗಳ ಪ್ರಾಂಶುಪಾಲರು, ಪ್ರಿನ್ಸಿಪಾಲರು ಮಾಡ್ತಾರೆ. ಇನ್ನು 12ನೇ ಅಂಶ ಯಾವುದಿದೆ?
ಕಿರು ಪರೀಕ್ಷೆಗಳು, ಪ್ರಾಜೆಕ್ಟ್ ಮತ್ತು ಅಸೈನ್ಮೆಂಟ್ಗಳ ಅಂಕಗಳನ್ನು ಮೌಲ್ಯಮಾಪನದ ನಂತರ 2 ದಿನದ ಒಳಗೆ SATS ಪೋರ್ಟಲ್ನಲ್ಲಿ ಇಂಧೀಕರಿಸುವುದು. ಯಾವುದೇ ವಿಳಂಬಕ್ಕೆ ಅವಕಾಶವಿರುವುದಿಲ್ಲ. ಇನ್ನು 13ನೆಯ ಅಂಶ, ಪಾಯಿಂಟ್ ಏನು ಅಂತ ನೋಡ್ಕೊಳ್ಳೋಣ. 2023-24ನೇ ಸಾಲಿನಿಂದಲೇ ಪ್ರಥಮ ಹಾಗೂ ದ್ವಿತೀಯ PUC ತರಗತಿಗಳಿಗೆ ಆಂತರಿಕ ಮೌಲ್ಯಮಾಪನದ ಅಂಕಗಳನ್ನು ನೀಡುವ ಪದ್ಧತಿಯನ್ನು ಅನುಸರಿಸುವುದು. ಇದು ಕೇವಲ ಸೆಕೆಂಡ್ PUCಗೆ ಮಾತ್ರ ಅಲ್ಲ, ಪ್ರಥಮ ಫಸ್ಟ್ PUC ಮತ್ತು ಸೆಕೆಂಡ್ PUC ಈ ಎರಡೂ ತರಗತಿಗಳಿಗೂ ಕೂಡ ಆಂತರಿಕ ಮೌಲ್ಯಮಾಪನದ ಈ ಅಂಕಗಳನ್ನು ನೀಡುತ್ತಾರೆ. ಇನ್ನು 14ನೆಯ ಪಾಯಿಂಟ್, ಇದನ್ನು ಸರಿಯಾಗಿ ಗಮನಿಸಿಕೊಳ್ಬೇಕು. ಯಾರಂದರೆ ಪುನರಾವರ್ತಿತ, ಕಳೆದ ಸಾಲಿನಲ್ಲಿ ಫೇಲ್ ಆಗಿರುವಂತಹ, ಹಾಗೆ ಖಾಸಗಿ ಅಭ್ಯರ್ಥಿಯಾಗಿ ನೋಂದಾಯಿಸಿಕೊಂಡಂತಹ ವಿದ್ಯಾರ್ಥಿಗಳಿಗೆ, ಪ್ರೈವೇಟ್ ಸ್ಟೂಡೆಂಟ್ಸ್ ಯಾರಿದ್ದಾರೆ ಅವರಿಗೆ, 2023ನೇ 24ನೇ ಸಾಲಿನಲ್ಲಿ ವಿದ್ಯಾರ್ಥಿಗಳನ್ನು, ಅಂದರೆ ರೆಗ್ಯುಲರ್ ಆಗ ನಾನು ಹೇಳಿದ್ದು, ಅವರನ್ನು ಹೊರತುಪಡಿಸಿ ಹಿಂದಿನ ಸಾಲಿನ ವಿದ್ಯಾರ್ಥಿಗಳು, ಅಂದರೆ ಪುನರಾವರ್ತಿತ ವಿದ್ಯಾರ್ಥಿಗಳು, ಅಂದರೆ ಅನುತ್ತೀರ್ಣಗೊಂಡ ವಿದ್ಯಾರ್ಥಿಗಳು ಹಾಗೂ ಖಾಸಗಿ ಅಭ್ಯರ್ಥಿಗಳಾಗಿ ಟ್ಯೂಷನ್ ಅಥವಾ ಟ್ಯುಟೋರಿಯಲ್ಗಳ ಮೂಲಕ ಪರೀಕ್ಷೆಗಾಗಿ ನೋಂದಾಯಿಸಿಕೊಂಡ ವಿದ್ಯಾರ್ಥಿಗಳು, ಪ್ರೈವೇಟ್ ಸ್ಟೂಡೆಂಟ್ಸ್ ಯಾರಿದ್ದಾರೆ ಅವರಿಗೆ, ಅವರು ದ್ವಿತೀಯ PUC ಪರೀಕ್ಷೆ ತೆಗೆದುಕೊಳ್ಳುವಂತಹ ಆ ವಿದ್ಯಾರ್ಥಿಗಳಿಗೆ ಈ ಪದ್ಧತಿ ಅನ್ವಯಿಸುವುದಿಲ್ಲ. ಅಂದರೆ ಆ ವಿದ್ಯಾರ್ಥಿಗಳು 100 ಅಂಕದ ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರಿಸಬೇಕಾಗುತ್ತದೆ. ಇದನ್ನು ಗಮನವಿಟ್ಟು ಕೇಳಬೇಕು. ಯಾರು? ಪ್ರೈವೇಟ್ ಸ್ಟೂಡೆಂಟ್ಸ್ ಹಾಗೆ ಅನುತ್ತೀರ್ಣಗೊಂಡ ಪುನರಾವರ್ತಿತ ವಿದ್ಯಾರ್ಥಿಗಳು. ಇನ್ನು 15ನೆಯ ಪಾಯಿಂಟ್ ಏನಿದೆ ನೋಡೋಣ. ವಿದ್ಯಾರ್ಥಿಯು ಅನಿವಾರ್ಯ ಕಾರಣದಿಂದ ಕಾಲೇಜು ಬದಲಾವಣೆ ಮಾಡಿಕೊಂಡ ಸಂದರ್ಭದಲ್ಲಿ ಖಾಸಗಿಯಾಗಿ ಅಭ್ಯಾಸ ಮಾಡುವ, ಅಂದರೆ ಪ್ರೈವೇಟ್ ಸ್ಟಡಿ ಮಾಡುವಂತಹ ವಿಷಯವನ್ನು ಸಹ ಆಂತರಿಕ ಮೌಲ್ಯಮಾಪನ ಪದ್ಧತಿಗೆ, ಅಂದರೆ 80 ಮತ್ತು ಆಂತರಿಕ ಮೌಲ್ಯಮಾಪನ 20, 20 ಇಷ್ಟು ಇಷ್ಟು 80, ಇದಕ್ಕೆ ಒಳಪಡಿಸಬೇಕು. ಸದರಿ ಕಾಲೇಜುಗಳ ಪ್ರಾಂಶುಪಾಲರು ಮೌಲ್ಯಮಾಪನಕ್ಕೆ ಸೂಕ್ತ ವ್ಯವಸ್ಥೆಯನ್ನು ಮಾಡುವುದು.
ಇನ್ನು 16ನೆಯ ಪಾಯಿಂಟ್ ಏನಿದೆ? ಆಂತರಿಕ ಮೌಲ್ಯಮಾಪನದಿಂದ ನೀಡುವ 20 ಅಂಕಗಳನ್ನು SATSನಿಂದ ನೇರವಾಗಿ ಫಲಿತಾಂಶ ಪ್ರಕಟಣೆಗೆ ಪರಿಗಣಿಸುವುದರಿಂದ ನಿಗದಿತ ಸಮಯದೊಳಗೆ ಅಂಕಗಳನ್ನು ದಾಖಲಿಸುವುದು. ಒಂದು ವೇಳೆ ನಿಗದಿತ ಸಮಯದೊಳಗೆ ಆಂತರಿಕ ಅಂಕಗಳನ್ನು SATS ಪೋರ್ಟಲ್ನಲ್ಲಿ ದಾಖಲಿಸದಿದ್ದಲ್ಲಿ ಸಂಬಂಧಪಟ್ಟ ಕಾಲೇಜಿನ ಪ್ರಾಂಶುಪಾಲರನ್ನೇ ನೇರ ಹೊಣೆಗಾರರನ್ನಾಗಿ ಮಾಡಲಾಗುವುದು. ಇನ್ನು 17ನೆಯ ಪಾಯಿಂಟ್ ಏನಿದೆ? ಆಂತರಿಕ ಮೌಲ್ಯಮಾಪನ ಮಾಡುವ ವಿಧಾನಗಳ ಬಗ್ಗೆ ಮಾರ್ಗದರ್ಶಿ ಕೈಪಿಡಿ, 80 ಅಂಕಗಳಿಗೆ ಸರಿಹೊಂದುವ ನೀಲನಕ್ಷೆ ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸಲು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ KSEAB ಇಂದ ಕ್ರಮ ತೆಗೆದುಕೊಳ್ಳುವುದು. ಇನ್ನು ಕೊನೆಯದಾಗಿ 18ನೆಯ ಪಾಯಿಂಟ್ ಏನಿದೆ ಅಂತ ನೋಡೋಣ. ಮೇಲಿನ ಎಲ್ಲ ಅಂಶಗಳ ಆಧಾರದ ಮೇಲೆ ಪ್ರಥಮ ಹಾಗೂ ದ್ವಿತೀಯ PUC ವಿಷಯಗಳಲ್ಲಿ ಆಂತರಿಕ ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಹೌದು ವಿದ್ಯಾರ್ಥಿಗಳೇ, ಬಹಳಷ್ಟು ಸುಲಭವಾಗಿ ನಿಮಗೆ ಪರೀಕ್ಷೆಯನ್ನು ಪಾಸ್ ಮಾಡುವುದಕ್ಕೆ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಪಾಸ್ ಆಗುವುದಕ್ಕೆ 80ರಲ್ಲಿ 24, ಹಾಗೆಯೇ 20 ಅಂಕಗಳು ಯಾವುದು? ಆಂತರಿಕ ಮೌಲ್ಯಮಾಪನ. ಹಾಗೆ ಉಳಿದೆಲ್ಲ ಅಂಶಗಳನ್ನು ನಾನು ಈಗಾಗಲೇ ಇದರಲ್ಲಿ ಹೇಳಿಯಾಗಿದೆ, ಈ ವಿಡಿಯೋದಲ್ಲಿ ಹೇಳಿಯಾಗಿದೆ. ಗಮನವಿಟ್ಟು ಸರಿಯಾಗಿ ಒಂದೊಂದು ಒಂದೊಂದು ಪಾಯಿಂಟ್ಗಳನ್ನು ಕೇಳ್ತಾ ಬನ್ನಿ ಮತ್ತು ನಿಮ್ಮ ಪರೀಕ್ಷೆಗೆ ಮುಂದೆ ವಿದ್ಯಾರ್ಥಿಗಳೇ ಶುಭವಾಗಲಿ. ಹಾಗೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮೆದುರಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.